ನಿಮ್ಮ ಕಡೆಯಿಂದ ಮಾತ್ರ ಸಾಧ್ಯ. ದೇಶ ಉಳಿಬೇಕಾಗಿತ್ತು ಅಂದ್ರೆ ನಿಮ್ಮಿಂದ ಮಾತ್ರ ಸಾಧ್ಯ. ಅದಕ್ಕೆ ನೀವು ಎಲ್ಲೆಲ್ಲಿ ಯಾವ್ಯಾವ ಏರಿಯಾದಾಗ ಇರ್ತೀರೋ ಅಲ್ಲಲ್ಲಿ ದೇಶದ್ರೋಹದ ಕೆಲಸ ಆಯ್ತು ಅಂತಂದ್ರೆ ನೀವು ಬಿಡಬಾರದು. ಆಗ ಮಾತ್ರ ದೇಶ ರಕ್ಷಣೆ ಆಗ್ತದೆ. ಈ ಮಾಜಿ ಯೋಧರು ಅನ್ನಕ್ಕೆ ನನ್ನ ಮನಸ್ಸು ಒಪ್ಪುವಲ್ಲ, ಯಾಕೋ ಗೊತ್ತಿಲ್ಲ. ಈ ದೇಶದೊಳಗ ಎಲ್ಲರೂ ಮಾಜಿ ಆದ್ರೆ ನಡೀತದೆ, ಎಲ್ಲರೂ ಮಾಜಿ ಆದ್ರೆ ನಡೀತದೆ. ಆದ್ರೆ ಯೋಧ ಯಾವತ್ತೂ ಕೂಡ ಮಾಜಿ ಆಗ್ಬಾರ್ದು, ಯಾವತ್ತೂ ಹಾಜಿನೇ ಅವ, ಯಾವಾಗಲೂ ಯಾವಾಗಲೂ ಕರ್ತವ್ಯದಲ್ಲಿ ಇರುವಂತವನೇ. ಒಂದು ಮಾತನ್ನು ಹೇಳಿದ್ರು, ಎಲ್ಲರೂ ಸನ್ಮಾನ ಮಾಡುವಾಗ ಅವರೆಲ್ಲರೂ ಹೇಳಿದ್ರು, ಇಲ್ಲ ಇವರೆಲ್ಲ ನಮ್ಮ ಕಲಿಸಿದ ಗುರುಗಳು, ಇವರಿಂದ ಬಹಳಷ್ಟು ಕಷ್ಟಪಟ್ಟು ಸೇನೆಯನ್ನು ಕಟ್ಟಿದವರು ಅಂತ ಹೇಳಿ ಇಲ್ಲಿರುವ ಅಧಿಕಾರಿಗಳೆಲ್ಲ ಹೇಳಿದರು. ಜೊತೆಗೆ ಬಹಳಷ್ಟು ಯೋಧರು ಇವತ್ತು ನಮ್ಮ ಜೊತೆಗಿಲ್ಲ, ಅವರ ಪತ್ನಿಯರು ಬಂದಿದ್ದಾರೆ. ಅವರು ನಿಜವಾದ ಭಾರತ ಮಾತೆಯರು. ಅದಕ್ಕೆ ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನನಗೆ ಈ ಕಾರ್ಯಕ್ರಮ ಬರೀ ಫೋನ್ ಮುಖಾಂತರ ಆಯಿತು. ಅದನ್ನು ನೀವು ಯಾವಾಗ ಇದ್ದೀರಿ ನಾವು ಬರ್ತೀವಿ ಅಂತ ಹೇಳಿ ಆಗಿಂದಾಗ ಆಗಿಂದಾಗ ಸೌದಿಯವರು ಹೇಳೋರು ಹೇಳೋರು. ನಾವೊಂದು ಮಾತು ಹೇಳಿದ್ದೀನಿ, ನಾನು ನೆನಪಿಟ್ಟುಕೊಳ್ಳಿ, ನನಗೆ ಈ ದೇಶ ಭಾಷೆ ಬಹಳ ಪ್ರಮುಖ. ನನಗೆ ಧರ್ಮ ಒಡೆಯುವ ಸ್ವಾಮಿಗಳು, ನನ್ನ ವಚನ ಪೂರ್ವ ಕೇಳ್ಕೋಬೇಕು, ಇಲ್ಲಾಂದ್ರೆ ಅಪಾರ್ಥ ಆಗ್ತದೆ. ಧರ್ಮವನ್ನು ಒಡೆಯುವ ಸ್ವಾಮಿಗಳು ಬೇಡಯ್ಯ, ದೇಶವನ್ನು ಕುಲಗೆಡಿಸುವ ರಾಜಕಾರಣಿಗಳು ಬೇಡಯ್ಯ, ಲಂಚದ ಮಂಚವನ್ನೇರುವ ಅಧಿಕಾರಿಗಳು ಬೇಡವೇ ಬೇಡಯ್ಯ. ಹುಕ್ಕೇರಿಶ ದೇಶಕ್ಕಾಗಿ ಪ್ರಾಣ ನೀಡುವ ವೀರ ಯೋಧರು ಬೇಡಯ್ಯ. ಅದಕ್ಕೆ ಬಹುಶಃ ನಿಮ್ಮನ್ನು ನಿಮ್ಮೆಲ್ಲ ನೋಡಿ ನಿಮ್ಮ ದರ್ಶನ ಮಾಡ್ಕೊಳ್ಳ ನಾ ಬಂದೀನಿ, ಮತ್ತೇನೂ ಅಲ್ಲ. ನೀವು ನಮ್ಮ ದೇವರು, ದೇಶವನ್ನ ಕಾಯುವವರು ನಮಗಿಂತ ಹೆಚ್ಚು ನೀವು. ಅದಕ್ಕೆ ನಿಮ್ಮನ್ನು ಗೌರವಿಸಲಿಕ್ಕೆ ಬಂದಿದ್ದೀನಿ. ದೇಶವನ್ನು ರಕ್ಷಣೆ ಮಾಡುವವರು. ಅದಕ್ಕೆ ನೀವೇ ದೇಶವನ್ನ ಕಲ್ಯಾಣ ಮಾಡಿದವರಿಗೆ ದೇಶದ ಕಲ್ಯಾಣ ಆಗಬೇಕಂದ್ರೆ ನೀವೇ ಕಾರಣಕರ್ತರು. ಆದ ಮೇಲೆ ಪ್ರಾದೇಶಿಕ ಸೇನೆ ಯೋಧರ ಕಲ್ಯಾಣ ಸಂಘ, ಬಹುಶಃ ನಾನು ಎನಿಸಿದ ಮಟ್ಟಿಗೆ ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ. ಯಾವಾಗ ಕರಿತೀರಿ ನಾವು ಅವಾಗ ಬರ್ತೀವಿ. ಆದ್ರೆ ಒಂದು ನಿಮ್ಮಲ್ಲಿ ಬಹಳ ಆಡಲಿ ಸ್ವಾಮಿ, ನಾನು ಅಪಗಳು ಹುಚ್ಚುಗಳಿಗೆ ನನ್ನ ಮಾತು ಬಹಳ ತುರಿಸಿರ್ತಾವ. ಆದ್ರೆ ಹೇಳ್ತೀನಿ, ನಿಮಗೋಸ್ಕರ ಒಂದು ಮಾತು ಹೇಳ್ತೀನಿ. ನೀವು ಇನ್ನು ಮೇಲೆ ನೀವು ಮಾಜಿ ಎಂದು ಪದ ತೆಗೆದ್ಬಿಟ್ಟು ನಾ ಒಪ್ಪಲ್ಲ, ನಾನು ಅದು ನನ್ನ ಕಡೆ ಹೇಳಕ್ಕೂ ಹೋಗ್ಬೇಡಿ. ಆದ್ರೆ ಒಂದು.